Hi friends, M G S family vlog ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಜಾಯಿಂಟ್ ಪೇಯ್ನ್ ರಿಮೂವ್ ಬಗ್ಗೆ, ಮನೆಯಲ್ಲೇ ಯಾವ ರೀತಿ ನಾವು ಹೋಮ್ಮೇಡ್ ಆಯಿಲನ್ನು ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಜಾಯಿಂಟ್ ಪೇಯ್ನ್ ಬರೋಕ್ಕೆ ರೀಸನ್ ಅಂತಂದರೆ ಜಾಸ್ತಿ ವೆಯ್ಟ್ ಗೇನ್ ಆಗಿರ್ಬೋದು, ಅಲ್ಲದೆ ನಾವು ತಿನ್ನೋಂಥ ಫುಡ್ಡು, ಜಂಕ್ ಫುಡ್ಡೆಲ್ಲ ಜಾಸ್ತಿ ತಿಂದರೆ, ಅಲ್ಲದೆ ಅಥವಾ ನಾವು ಮಾಡುವಂಥ ಕೆಲಸ ಅಂದರೆ ಇಡೀ ದಿನ ಕೂತ್ಕೊಂಡೇ ಇರೋದು, ನಿಂತ್ಕೊಂಡು ಜಾಸ್ತಿ ಕೆಲಸ ಮಾಡೋದು, ಇದೆಲ್ಲ ಆಗಿರ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ಬ್ಲಡ್ ಸರ್ಕ್ಯುಲೇಷನಲ್ಲಿ ಪ್ರಾಬ್ಲಮ್ ಆಗಿ ಜಾಯಿಂಟ್ ಪೇನ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಂತೂ ಏಜ್ ಲಿಮಿಟೇ ಇಲ್ಲ, ಚಿಕ್ಕೋರು ದೊಡ್ಡೋರು ಅಂತಲ್ಲ, ಎಲ್ರಿಗೂ ಇದು ಜಾಯಿಂಟ್ ಪೇನ್ ಕಾಮನ್ ಅನ್ನೋ ಥರ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಪ್ರತಿಯೊಂದಕ್ಕೂ ನಾವು ಆಸ್ಪತ್ರೆಗೆ ಅಲೆದಾಡೋದಾಗಲ್ಲ. ಅದಕ್ಕೂ ಆದಷ್ಟು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅಥವಾ ಅಷ್ಟೇ ಜಾಸ್ತಿ ಇಲ್ಲ, ಮೀಡಿಯಮ್ಮಲ್ಲೇ ಇದ್ದರೆ ಮನೆಯಲ್ಲೇ ಯಾವ ರೀತಿ ಅದನ್ನು ರಿಮೂವ್ ಮಾಡ್ಕೋಬೋದು ಅಂತ. ತುಂಬ ಪೇನ್ ಇದ್ದರೆ ಅಥವಾ ನಿಮ್ಗೆ ಯಾವುದಾದ್ರೂ ಶುಗರ್ ಅದು ಇದ್ದರೆ ಡಾಕ್ಟ್ರ್ ಸೊಲ್ಯೂಷನ್ ತೊಗೊಳ್ಳಿ. ಇದು ನಾರ್ಮಲ್ ಪೇನು ಅಥವಾ ಸ್ನಾಯು ಸೆಳೆತ, ಜಸ್ಟ್ ಜಾಯಿಂಟ್ ಪೇನ್ ಅದು ಇರೋರು ಇದನ್ನು ಯೂಸ್ ಮಾಡ್ಕೋಬೋದು. ನರಗಳಲ್ಲಿ ರಕ್ತ ಫ್ಲಾಟಾಗಿ ಪೇನ್ ಜಾಸ್ತಿ ಆಗುತ್ತೆ, ಕೈಕಾಲು ಜುಮ್ ಹಿಡಿಯೋದು ಅಥವಾ ಜಾಯಿಂಟ್ ಪೇನು, ಅದಕ್ಕೆ ಈ ಒಂದು ಆಯಿಲನ್ನು ನಾವು ಯೂಸ್ ಮಾಡ್ಕೋಬೋದು. ಯಾವ ಥರ ಮಾಡ್ಬೋದು ಹೋಮ್ಮೇಡ್ ಅಂತ ಅಂದ್ಕೊಂಡ್ರೆ, ಇದಕ್ಕೆ ಮುಂಚಿತವಾಗಿ ನಾವು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಮತ್ತು ಮೆಣಸು, ಲವಂಗು ಅಷ್ಟೇ ಅಲ್ಲದೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ, ಔಡ್ಲೆಣ್ಣೆ ಮತ್ತು ಎಳ್ಳೆಣ್ಣೆ, ಈ ನಾಲ್ಕನ್ನು ಯೂಸ್ ಮಾಡ್ತಿರೋದು. ಬೆಳ್ಳುಳ್ಳಿ ಮತ್ತು ಮೆಣಸು ಇವುಗಳನ್ನು ಸ್ವಲ್ಪ ಜಜ್ಕೋಬೇಕು ನಾವು. ಅಷ್ಟೇ ಹಾಕ್ಬಿಟ್ರೆ ಅದರಲ್ಲಿರೋ ಅಂಶ ಎಣ್ಣೆಯಲ್ಲಿ ಬಿಡಲ್ಲಲ್ಲ, ಅದಕ್ಕೋಸ್ಕರ ಸ್ವಲ್ಪ ಪೌಡ್ರ್ ಥರ ಮಾಡಿಕೊಂಡ್ರೆ ಸೊ ಫುಲ್ ಸಾಫ್ಟ್ ಏನು ಬೇಡ, ಒಂದು ಸ್ವಲ್ಪ ಅದರಲ್ಲಿ ಒಂದರಲ್ಲಿ ಒಂದು ನಾಲ್ಕೈದು ಪಾರ್ಟ್ ಆಗಿದ್ರೂ ಓಕೆ. ಆಮೇಲೆ ಒಂದು ಬಾಯ್ಲನ್ನು ತೊಗೊಳ್ಳಿ. ಅದರಲ್ಲಿ ಯಾವ್ಯಾವ ಆಯಿಲನ್ನು ತೊಗೋಬೇಕು ಎಲ್ಲನ ಅದರಲ್ಲಿ ಮಿಕ್ಸ್ ಮಾಡಿ. ನಾನು ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ ಮತ್ತು ಔಡ್ಲೆಣ್ಣೆ, ಕೊಬ್ಬರಿ ಎಣ್ಣೆಯನ್ನು ಆ್ಯಡ್ ಮಾಡ್ತಿದ್ದೀನಿ. ಅದು ಸ್ವಲ್ಪ ಗರಮ್ ಆಗೋವರೆಗೂ ಬಿಟ್ಟು, ಗರಮ್ ಆದ ತಕ್ಷಣ ನಾವು ಇದು ಎಲ್ಲ ಜಜ್ಜಿಟ್ಕೊಂಡಿರ್ತೀವಲ್ಲ ಅದೆಲ್ಲ ಆಯಿಲಲ್ಲಿ ಹಾಕ್ಕೋಬೇಕು. ಒಂದು ಐದು ನಿಮಿಷದವರೆಗೂ ಸ್ವಲ್ಪ ಗರಂ ಮಾಡಿದರೆ ಸಾಕು, ಜಾಸ್ತಿ ಟೈಮ್ ಏನು ಬೇಕಾಗಲ್ಲ ಅದಕ್ಕೆ. ಎಲ್ಲ ಹಾಕಿ ಒಂದು ಐದು ನಿಮಿಷ ಬಿಟ್ಟರೆ ಸಾಕು. ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿ ಗ್ಯಾಸ್ ಆಫ್ ಮಾಡಿ. ಅದು ಗರಂ ಇರೋದ್ರಿಂದ ತಾನೇ ಅದರಲ್ಲಿರೋ ಎಲ್ಲ ಸಾರವನ್ನು ಹೀರ್ಕೊಳ್ಳುತ್ತೆ.
ಆಯಿಲ್ ತಣ್ಣಗಾಗೋವರೆಗೂ ಬಿಡಿ ಅದನ್ನು. ಆನಂತರದಲ್ಲಿ ತಣ್ಣಗಾದ ತಕ್ಷಣ ಒಂದು ಯಾವುದಾದ್ರೂ ಖಾಲಿ ಬಾಕ್ಸಲ್ಲಿ ಅಥವಾ ಖಾಲಿ ಡಬ್ಬಿ ಇರುತ್ತವಲ್ಲ ಆಯಿಲ್ದೆ, ಆ ಒಂದು ಆಯಿಲಲ್ಲಿ ಇದನ್ನು ಮತ್ತೆ ಶೇಖರಣೆ ಮಾಡಿಟ್ಕೋಬೋದು. ಇದನ್ನು ನೀವು ತಿಂಗಳು ಫಿಫ್ಟೀನ್ ಡೇಸ್ ಎಷ್ಟು ದಿನದವರೆಗೂ ಯೂಸ್ ಮಾಡಿದ್ರೆ ಏನಾಗಲ್ಲ ಇದು. ಇದಕ್ಕೇನು ವ್ಯಾಲಿಡಿಟಿ ಇರಲ್ಲ, ಸೈಡ್ ಎಫೆಕ್ಟು ಇರೋದಿಲ್ಲ. ಹಾಗಾಗಿ ನೀವು ಚೆನ್ನಾಗಿ ಭದ್ರವಾಗಿರೋ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ನೈಟ್ ಸಮಯದಲ್ಲಿ ಜಾಸ್ತಿ ಯೂಸ್ ಮಾಡಿ ಇದನ್ನು. ಒಳ್ಳೆಯದು. ಮಲಗುವ ಸಮಯದಲ್ಲಿ ಹಚ್ಚಿಕೊಳ್ಳುವಾಗ ನಾವು ಕಾಲಿಗೆ ಹಚ್ಕೋಬೇಕಾದ್ರೆ ಅಥವಾ ಕೈಗೆ ಹಚ್ಕೋಬೇಕಾದ್ರೆ ಎಲ್ಲಿ ಪೇಯ್ನ್ ಇರುತ್ತಲ್ಲ ಅಲ್ಲಿ ಕತ್ತು ನೋವಾಗಿರ್ಬೋದು, ಅದಕ್ಕೂ ಸಹ ನೀವು ಯೂಸ್ ಮಾಡ್ಬೋದು. ಕೈ ಜುಮ್ ಹಿಡಿಯೋದು, ಕಾಲು, ಈ ಥರ ಯಾವ ಪೇನ್ ಇದ್ರೂ ಯೂಸ್ ಮಾಡ್ಕೋಬೋದು ಇದನ್ನು. ಆದರೆ ಹಚ್ಚುವಾಗ ನಾವೇನಂದರೆ ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ಜಳ ಬೆಚ್ಚ, ತುಂಬ ಗರಂ ಮಾಡಿದರೆ ಹಚ್ಕೊಳಕ್ಕಾಗಲ್ಲ, ಕೈಯೆಲ್ಲ ಅದ್ದಕ್ಕಾಗಲ್ಲ. ಸ್ವಲ್ಪ ಜಳ ಲೈಟಾಗಿ ಅಂತೀವಲ್ಲ ಆ ಥರ ಸ್ವಲ್ಪ ಗರಂ ಮಾಡಿಕೊಂಡು ಒಂದು ಬಟ್ಲಲ್ಲಿ ಇಟ್ಕೊಂಡು ಸ್ವಲ್ಪ ಎಲ್ಲಿ ಪೇನಿದೆ ಅಲ್ಲೆಲ್ಲ ಸ್ವಲ್ಪ ಮಸಾಜ್ ಮಾಡಿಕೊಂಡು ನೈಟಲ್ಲಿ ಹಚ್ಕೊಂಡು ಬೆಳಗ್ಗೆ ಬಿಸಿನೀರಲ್ಲಿ ಸ್ನಾನ ಮಾಡೋದ್ರಿಂದ ತುಂಬಾ ಬೇಗವಾಗಿ ರಿಸಲ್ಟ್ ಕೊಡುತ್ತೆ. ಅಷ್ಟೇ ಒಳ್ಳೆ ರಿಸಲ್ಟ್ ಇದರಿಂದ ಸಿಗುತ್ತೆ ಅಂತ ಹೇಳ್ಬೋದು. ಎಲ್ಲಿ ಪೇನ್ ಇದೆಯಲ್ಲ ಅಲ್ಲಿ ಚೆನ್ನಾಗಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿದ ತಕ್ಷಣ ನೀವು ಮೊ ಪಾದಕ್ಕೇನಾದರೂ ಆಗಿದ್ದರೆ, ಅಂದರೆ ಇಲ್ಲಿ ಅಂಗಲ್ ಅಂತೀವಲ್ಲ, ಅಲ್ಲೇನಾದರೂ ಪೇನ್ ಇದ್ದರೆ ನೀವು ಹಚ್ಕೊಂಡು ಅದಕ್ಕೆ ಬೇಕಿದ್ದರೆ ಕವರ್ ಹಾಕ್ಕೊಂಡು ಮಲ್ಕೋಬೋದು. ಇಲ್ಲಾಂದರೆ ಬೆಡ್ಶೀಟಿಗೆ ಅದೆಲ್ಲ ಹತ್ಕೊಳ್ಳುತ್ತೆ ಅಂದ್ಕೊಂಡು ಪ್ಲಾಸ್ಟಿಕ್ ಕವರ್ನು ಯೂಸ್ ಮಾಡ್ಕೋಬೋದು. ಇಲ್ಲ ಸಾಕ್ಸು ಯಾವುದಾದ್ರೂ ಎಕ್ಸ್ಟ್ರಾ ಇರೋದು. ಒಂದು ಐದು ನಿಮಿಷ ನೀವು ಮಸಾಜ್ ಮಾಡಿಬಿಟ್ರೆ ಒಂದು ಟೆನ್ ಮಿನಿಟ್ಸಲ್ಲಿ ಅದೆಲ್ಲ ಹೀರ್ಕೊಂಡ್ಬಿಡುತ್ತೆ. ಆಯಿಲೇ ಇರಲ್ಲ ನೋಡಿದರೆ, ಅಷ್ಟು ಚೆನ್ನಾಗಿ ಗ್ರಿಪ್ ಮಾಡುತ್ತೆ ಕಾಲು. ಆ ಥರ ಆದಾಗೆ ನಮ್ಮ ಪೇನು ರಿಮೂವ್ ಆಗುತ್ತೆ. ಆ ಥರ ಮಾಡಿ ನೀವು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬಿಸಿನೀರಲ್ಲಿ ಚೆನ್ನಾಗಿ ಸ್ನಾನ ಮಾಡ್ಕೊಳ್ಳಿ. ಇದೇ ಥರ ನೀವು one week two week use ಮಾಡಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ, ಒಂದು ಒಳ್ಳೆ ರಿಸಲ್ಟ್ ಅಂತ ಹೇಳ್ಬೋದು. ಕಡಿಮೆ ಖರ್ಚಿನಲ್ಲಿ. ಇದು ಪೇನ್ ಅಂತೀವಲ್ಲ, ತುಂಬಾ ಕಷ್ಟ ಇದು ಅನುಭವಿಸೋರಿಗೆ. ಆದಷ್ಟು ಇದನ್ನು ಯೂಸ್ ಮಾಡಿ ನಿಮ್ಮಲ್ಲಿರೋ ಪೇನನ್ನು ಕಡಿಮೆ ಮಾಡ್ಕೊಳ್ಳಿ. ನೋಡೋರಿಗೆಲ್ಲ ನಾರ್ಮಲ್ಲೇ ಅನ್ನಿಸ್ತಿರುತ್ತೆ, ಆದರೆ ಅದು ಒಳಗಡೆ ಪೇನ್ ಅನುಭವಿಸೋರಿಗೆ ಅದು ಪೇನ್ ಗೊತ್ತಿರುತ್ತೆ. ಅದಕ್ಕೋಸ್ಕರ ಇದು ತುಂಬಾ ಸರಳ ವಿಧಾನ ಅಂತ ಹೇಳ್ಬೋದು. ನೀವು ಯೂಸ್ ಮಾಡಿ, ನಿಮಗೆ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಅಷ್ಟೇ ನಾರ್ಮಲ್ ಆಗಿದ್ದರೆ weekly one time, monthly one two time use ಮಾಡ್ಬೋದು. ಜಾಸ್ತಿ ಪೇನ್ ಇದೆ ಅನ್ನೋರು ಕಂಟಿನ್ಯೂ ಆಗಿ daily night one week two week ತನಕ ಕಂಟಿನ್ಯೂ ಆಗಿ ಹಚ್ಕೊಳ್ಳಿ. ನಿಮಗೆ ಅಲ್ಲಿ ಸ್ವಲ್ಪ ಪೇನ್ ರಿಮೂವ್ ಆಯ್ತಂದರೆ ಆಮೇಲೆ weekly one time two time ಈ ಥರ ಯೂಸ್ ಮಾಡ್ತಾ ಹೋಗ್ಬೋದು. ಯೂಸ್ ಮಾಡಿ ಫ್ರೆಂಡ್ಸ್, ರಿಸಲ್ಟ್ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. Okay, thank you, thank you so much.